ಸರ್, ಈಗ ಬಹುದೊಡ್ಡ ಚರ್ಚೆ ನಡೀತಾ ಇರುವಂಥದ್ದು ಸಿದ್ದರಾಮಯ್ಯ ಅವರ ವಿಚಾರದಲ್ಲಿ ರಾಜೀನಾಮೆ ಕೊಡಬೇಕು ಅನ್ನುವಂಥದ್ದು. ನಿನ್ನೆ ನೀವು ಕೂಡ ಒಂದಷ್ಟು ಅಶೋಕ್ ಅವರ ಇದರಲ್ಲಿ ಬಿಡುಗಡೆ ಮಾಡಿದ್ರಿ.
ಹೌದ್ರಿ.
ಆದರೆ ಇವತ್ತು ಅವ್ರು ನಿಮಗೆ ಪ್ರತಿ ಸವಾಲು ಹಾಕಿದ್ದಾರೆ, ನಾನು ರಾಜೀನಾಮೆ ಕೊಡೋಕೆ ಸಿದ್ಧ, ಸಿದ್ದರಾಮಯ್ಯ ಅವ್ರ ಕಡೆಯಿಂದ ರಾಜೀನಾಮೆ ಕೊಡಿಸ್ತೀರಾ ನೀವು ಅಂತ.
ಇಲ್ಲ, ಫಸ್ಟ್ ಆಗಿದ್ದು ಅವ್ರ ಮೇಲೆ ಕೊಟ್ಟ ಮ್ಯಾಗೆ ನಿನ್ನೆ ಕೂಡ ಹೇಳ್ಯಾರ ನಮ್ಮ ಹೋಮ್ ಮಿನಿಸ್ಟ್ರು ಸಭೆಯಲ್ಲಿ ಇದನ್ನ ಪ್ರಶ್ನೆ ಅಲ್ಲಿ ಬಂತಿದ್ದು, ನೀವು ಕೊಡ್ತೀರಾ ಸಿದ್ದರಾಮಯ್ಯ ಅಂತ. ಮೊದಲು ಅವ್ರು ಕೊಡಲಿ, ಆಮ್ಯಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಅಂತ ಹೇಳಿದ್ದಾರೆ. ಸೊ ನೋಡೋಣ, ಅವ್ರ ಮೊದಲು ಏನು ಇವತ್ತು ಪತ್ರಿಕಾಗೋಷ್ಠಿ ಇದೆ ಅವ್ರದ್ದು, ಮೋಸ್ಟ್ಲಿ ಅವ್ರ ಪಕ್ಷದಿಂದ ಅವರಿಂದ ಏನು ಪ್ರತಿಕ್ರಿಯೆ ಬರ್ತೈತಿ ಕಾದು ನೋಡೋಣ. ಮೊದಲು ಅವರು ಯಾರ ಬಗ್ಗೆ ಹೇಳಬೇಕಾದ್ದು ಅವ್ರ ಕರ್ತವ್ಯ, ಏನು ಹೇಳ್ತಾರೆ ವೇದ ವೇಟ್ ಮಾಡೋಣ.
ಅಲ್ಲ, ಈಗ ಅಶೋಕ್ ಅವರೇ ಸವಾಲು ಹಾಕಿರೋಂಥದ್ದು, ಸಿದ್ದರಾಮಯ್ಯ ರಾಜೀನಾಮೆ ಕೊಡಲಿ, ಈಗ ನಾನು ಕೊಡೋಕೆ ರೆಡಿ.
ಫಸ್ಟ್ ಆಗಿದ್ದು ಅವ್ರ ಮೇಲಲ್ಲ, ಫಸ್ಟ್ ಆಗಿದ್ದು ಅವ್ರ ಮೇಲೆ, ಅವ್ರ ಡಿಸಿಷನ್ ತೊಗೊಂಡ್ಮ್ಯಾಗ ನಾವು ಎರಡನೇದು. ಸೊ ಮೊದಲು ಆಗಲಿ ಅಂತೇಳಿ ನೋಡೋಣ, ಅದಕ್ಕಾದ್ ನೋಡೋಣ. ಈಗ ಅವ್ರು ಏನು ಮಾಡ್ತಾರೆ, ಅದ್ರ ಬಗ್ಗೆ ಏನು ಹೇಳ್ತಾರೆ ಅನ್ನೋದು ಭಾಳ ಮುಖ್ಯ. ಅವ್ರು ಏನು ಮಾಡ್ತಾರೆ, ಏನು ಸ್ಟೇ ಅವ್ರ ಸ್ಟೆಪ್ಪು ಸ್ಟ್ಯಾಂಡ್ ಅನ್ನೋದು ಭಾಳ ಮುಖ್ಯ. ಕಾದು ನೋಡೋಣ.